ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣು ಬಂಧುಗಳೇ, ಶಿವಶರಣರ ಜೀವನ ಚರಿತ್ರೆಯ ಸಂಚಿಕೆಯ ಭಾಗವಾಗಿ ಇಂದು ನಾವು ಶಿವಯೋಗಿ ಸಿದ್ದರಾಮ ಅಥವಾ ಸೊನ್ನಲಿಗೆಯ ಸಿದ್ದರಾಮ ಎಂದು ಪ್ರಸಿದ್ಧರಾಗಿರತಕ್ಕಂಥ ವಚನಕಾರರು, ಶಿವಶರಣರು ಹಾಗೂ ಬಸವಣ್ಣನವರ ಸಮಕಾಲೀನರಾಗಿರತಕ್ಕಂಥ ಸಿದ್ದರಾಮ ಶಿವಯೋಗಿಗಳ ಕುರಿತು ನೋಡೋಣ. ಕರ್ನಾಟಕದ ಗಡಿಭಾಗದ ಜಿಲ್ಲೆಯ ಅಪರೂಪದ ಶರಣನಾದ ಎರಡು ರಾಜ್ಯಗಳಿಗೂ ಭಕ್ತಿ ಕಾಯಕಾರ್ಥಗಳ ಮೂಲಕ ಕೊಂಡಿಯಾದ ಸೊನ್ನಲಿಗೆಯ ಸಿದ್ದರಾಮ ಸಿದ್ದರಾಮೇಶ್ವರರು ವಿಜಯಪುರ ಹಾಗೂ ಸೋಲಾಪುರ ಜಿಲ್ಲೆಗಳ ಶರಣ ಶಿಖರರು. ಸೊನ್ನಲಿಗೆಯ ಸಾಮಾನ್ಯ ಮನೆತನದ ಮುದ್ದಯ್ಯ ಹಾಗೂ ಸುಗ್ಗವ್ವ ದಂಪತಿಗಳ ಮಗನಾಗಿ ಜನಿಸಿದರು. ಇವರು ಬಸವಣ್ಣ ಹಾಗೂ ಅಲ್ಲಮ ಪ್ರಭುಗಳ ಸಮಕಾಲೀನರು. ಹೆತ್ತ ತಾಯಿಗೆ ಮಾತ್ರ ದೇವತಾ ಸಮಾನ ಎಂದು ವೇದ ಕಾಲದಿಂದ ಡಗಾಡಂಗುರವಾಗಿ ಸಾರುತ್ತ ಬಂದ ಪರಂಪರೆಯನ್ನು ನಿಷೇಧಿಸಿ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣ ಎದೆಯನ್ನೇರಿತ್ತು, ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಎಂದು ಹೇಳಿ ಇಡೀ ಮಹಿಳಾ ಸಮಾಜಕ್ಕೆ ದೈವತ್ವವನ್ನು ದೊರಕಿಸಿಕೊಟ್ಟ ಮಹಾನುಭಾವ ರಾಜಯೋಗಿ ಸಿದ್ದರಾಮನು. ಒಮ್ಮೆ ಸಿದ್ದರಾಮ ತನ್ನ ಗೆಳೆಯರೊಂದಿಗೆ ಹಸುಗಳನ್ನು ಮೇಯಿಸುವಾಗ ಮಲ್ಲಯ್ಯನೆಂಬ ವ್ಯಕ್ತಿ ಅವನ ಬಳಿ ಬಂದು, ನೀನು ನಿನ್ನ ತಾಯಿಯಿಂದ ಬುತ್ತಿ ಕಟ್ಟಿಸಿಕೊಂಡು ಬಾ, ನಿನ್ನನ್ನು ಶ್ರೀಶೈಲಕ್ಕೆ ಕರೆದೊಯ್ಯುತ್ತೇನೆ ಎಂದು ಭರವಸೆ ಕೊಟ್ಟಾಗ ಸಿದ್ದರಾಮನಿಗೆ ಮಲ್ಲಯ್ಯ ಜನ್ಮ ಜನ್ಮಾಂತರದ ಬಂಧುವೆನಿಸಿ ಏನೊಂದು ಯೋಚಿಸದೆ ಅವನೊಡನೆ ಶ್ರೀಶೈಲಕ್ಕೆ ಹೋಗಲು ನಿರ್ಧರಿಸುತ್ತಾನೆ. ಆಗ ಸಿದ್ದರಾಮನ ವಯಸ್ಸು ಕೇವಲ 17 ವರ್ಷ. ತಾಯಿಯ ಅಕ್ಕರೆ, ಮಮತೆ, ಮಮಕಾರ ಅರ್ಥವಾದರೂ ಅವನ ಗಟ್ಟಿ ಮನಸ್ಸು ಮಾಡಿ ಆಕೆಯಿಂದ ಬುತ್ತಿ ಕಟ್ಟಿಸಿಕೊಂಡು ಬಂದು ಮಲ್ಲಯ್ಯನನ್ನು ಹುಡುಕುತ್ತಾನೆ. ಆದರೆ ಮಲ್ಲಯ್ಯ ಅವನ ಕಣ್ಣಿಗೆ ಬೀಳುವುದಿಲ್ಲ. ತಾಯಿಯ ಕಾಣದ ಕೆಂಗೆಟ್ಟ ಶಿಶುವಿನಂತಾದ ಸಿದ್ದರಾಮ ಮಲ್ಲಯ್ಯನನ್ನು ಅರಸುತ್ತಾ ಹೊರಡುತ್ತಾನೆ. ಹಾಗೆ ಹುಡುಕುತ್ತಾ ಶ್ರೀಶೈಲದ ಹಾದಿ ಹಿಡಿದನು. ಅಲ್ಲಿರುವ ಯಾತ್ರಿಕರೊಂದಿಗೆ ಶ್ರೀಶೈಲಕ್ಕೆ ಹೋಗುತ್ತಾನೆ. ಅಲ್ಲಿ ಮಲ್ಲಯ್ಯನನ್ನು ಕಾಣದೆ ಬ್ರಹ್ಮ ನಿರಸನಗೊಂಡು ಮಲ್ಲಯ್ಯನನ್ನು ಕಾಣಬೇಕು, ಇಲ್ಲವೇ ಆ ಪ್ರಯತ್ನದಲ್ಲಿ ನನ್ನ ಬಾಳು ಮುಗಿಯಬೇಕು ಎಂದು ಬಗೆದು ಕಮರಿಯ ತುತ್ತ ತುದಿಗೆ ಬಂದು ನಿಲ್ಲುತ್ತಾನೆ. ಮಲ್ಲಯ್ಯ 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 ಎಂದು 3 ಬಾರಿ ಕೂಗಿದನು. ಮಲ್ಲಯ್ಯ ಕಾಣದೇ ಇದ್ದಾಗ ಬೆಟ್ಟದಿಂದ ಕಮರಿಗೆ ಜಿಗಿಯಲು ಮುಂದಾದನು. ಇನ್ನೇನು ಬೀಳುವಷ್ಟರಲ್ಲಿ ಸಾಕ್ಷಾತ್ ಮಲ್ಲಯ್ಯ ಪ್ರತ್ಯಕ್ಷನಾಗಿ ಸಿದ್ದರಾಮನನ್ನು ರಕ್ಷಿಸಿ ಅವನ ಭಕ್ತಿಗೆ ಮನಸೋಲುತ್ತಾನೆ ಹಾಗೂ ಕಲ್ಯಾಣಕ್ಕೆ ಹೋಗಿ ಚನ್ನಬಸವಣ್ಣನವರಿಂದ ದೀಕ್ಷೆ ಪಡೆದುಕೊಳ್ಳುವಂತೆ ಆದೇಶಿಸಿ ಕರ್ಮಯೋಗದ ಅನನ್ಯತೆಯ ಪರಿಚಯ ಮಾಡಿಕೊಟ್ಟನು. ಸಿದ್ದರಾಮನಲ್ಲಿ ಶಿವಭಕ್ತಿಯು ಬಾಲ್ಯದಲ್ಲಿಯೇ ಕಾಣಿಸಿಕೊಂಡಿತು.
ಅವನು ಪ್ರಬುದ್ಧನಾಗತೊಡಗಿದಂತೆ ಅದು ಬೆಳೆಯತೊಡಗಿತು. ಕೊನೆಗೊಂದು ದಿನ ಕನಸಿನಲ್ಲಿ ಮಲ್ಲಯ್ಯ ಬಂದು, ನೀನು ಸೊನ್ನಲಾಪುರವನ್ನು ನಿರ್ಮಿಸು, ಅಲ್ಲಿ ಗುಡಿ ಗುಂಡಾರ ಕೆರೆ ಬಾವಿಗಳನ್ನು ಕಟ್ಟಿಸು, ಕಾರ್ಯವನ್ನು ಆರಂಭ ಮಾಡಿದಾಗ ಅಲ್ಲಿ ನಿನಗೆ ಅಕ್ಷಯ ನಿಧಿ ದೊರೆಯುವುದು ಎಂದು ಹೇಳಿದಂತಾಯಿತು. ಅದೇ ರೀತಿ ಸಿದ್ದರಾಮನು ಕಾರ್ಯೋನ್ಮುಖನಾಗಲು ಅವನಿಗೆ ನಿಜಕ್ಕೂ ನಿಧಿಯು ದೊರೆಯಿತು. ಅದರಿಂದಲೇ ಅವನು ಮಂದಿರಗಳನ್ನು ಕಟ್ಟಿಸುವ, ಕೆರೆ ಕಡಿಸುವ ಕಾರ್ಯಗಳು ಆರಂಭಿಸಿದನು. ಈ ಕಾರ್ಯವು ಒಳ್ಳೆಯ ಭರದಿಂದ ಸಾಗುತ್ತಿರುವಾಗಲೇ ಅಲ್ಲಮ ಪ್ರಭುಗಳು ಸೊನ್ನಲಿಗೆಗೆ ಆಗಮಿಸುತ್ತಾರೆ. ಸಿದ್ದರಾಮನಂತಹ ಶರಣನು ಕೆರೆ ಬಾವಿಗಳನ್ನು ಕಡಿಸುವಲ್ಲಿ, ಮಂದಿರಗಳನ್ನು ಕಟ್ಟಿಸುವಲ್ಲಿ ತನ್ನ ಶಕ್ತಿಯನ್ನು ವ್ಯಯಿಸುತ್ತಿರುವುದು ಪ್ರಭುದೇವರ ಮನಸ್ಸಿಗೆ ಬರಲಿಲ್ಲ. ದೇಹವೇ ದೇಗುಲವಾಗಿರಲು ಬೇರೆ ಮತ್ತೆ ದೇಗುಲವೇ ಕಯ್ಯ, ಪ್ರಾಣವೇ ಲಿಂಗವಾಗಿರಲು ಬೇರೆ ಮತ್ತೆ ಲಿಂಗವೇ ಕಯ್ಯ, ಹೇಳಲಿಲ್ಲ ಕೇಳಲಿಲ್ಲ ಗುಹೇಶ್ವರ ನೀನು ಕಲ್ಲಾದರೆ ನಾನೇನೆಪ್ಪಿನಯ್ಯ ಎಂದು ಸಿದ್ದರಾಮನ ಬಗೆಗೆ ನಾನಾ ಪರಿಯಾಗಿ ಮರುಗಿದರು. ಕೊನೆಗೆ ಅವನ ಕಣ್ಣು ತೆರೆಯಿಸಬೇಕೆಂಬ ಉದ್ದೇಶದಿಂದ ಕೆರೆ ಕಡಿಯುತ್ತಿರುವ ವಡ್ಡರ ಬಳಿಗೆ ಹೋಗಿ, ಒಳಗೆ ತೊಳೆದು ಜಲವ ತುಂಬಲರಿಯದ ಅರಿಮರುಳನೇನಾಯ್ತ ಹೇಳಿರೆ, ಜಲದ ಸಂಗವ ತೊಳೆಯಲರಿಯದೆ ಜಲವ ಬಯಸುವನೆಂತಿರ್ದಿಹ ಹೇಳಿರೆ, ನೆಲವ ಶೋಧಿಸಿ ನೆಲೆಯ ನರಿಯದೆ ಕೆರೆಯ ಕಟ್ಟಿಸುವ ವಡ್ಡ ರಾಮಯ್ಯನ ಇರುವೆಂತು ಹೇಳಿರೆ, ನಮ್ಮ ಗುಹೇಶ್ವರನ ನಿಲುವನರಿಯದ ಸಿದ್ದರಾಮ ನೆಂತಿರ್ದಿಹ ಹೇಳಿರೆ ಎಂದು ವಡ್ಡರಿಗೆ ಪ್ರಶ್ನಿಸಿದನು. ತಮ್ಮ ಅನ್ನದಾತನೂ ಸಿದ್ಧನೂ ಆದ ತಮ್ಮೊಡೆಯ ಸಿದ್ದರಾಮನನ್ನು ಓರ್ವ ಬೈರಾಗಿಯು ವಡ್ಡರಾಮನೆಲ್ಲಿಹನೆಂದು ಕೇಳಿದಾಗ ಅಲ್ಲಿಯ ಕೆಲಸಗಾರರಿಗೆ ವಿಪರೀತ ಕೋಪ ಬಂತು. ಪ್ರಭುದೇವರ ಮೇಲೆ ಕಲ್ಲು ಮಳೆಗರೆದರು. ಆದರೆ ನಿರ್ದೇಹಿಗಳಾದ ಅವರಿಗೆ ಕಲ್ಲುಗಳೇ ಏಕೆ, ಅಗ್ನಿಯೂ ಕೂಡ ಏನು ಮಾಡುವಂತಿರಲಿಲ್ಲವೆಂಬುದು ಪಾಪ ಅವರಿಗೇನು ಗೊತ್ತು. ಹೀಗೆ ನಿಶ್ಚಲವಾಗಿ ನಿಂತುಕೊಳ್ಳಲು ಆ ವಡ್ಡರು ಗಾಬರಿಯಾಗಿ, ಇವನಾರೋ ಮಾಂತ್ರಿಕನು, ಇವನಿಗೆ ಕಲ್ಲು ಗುಂಡುಗಳು ತಾಗಲಿಲ್ಲವು, ಅದಕ್ಕಾಗಿಯೇ ನಮ್ಮೊಡೆಯನಾದ ಸಿದ್ದರಾಮನಿಗೆ ಈ ಸಂಗತಿಯನ್ನು ತಿಳಿಸಬೇಕೆಂದು ನಿರ್ಧರಿಸಿ ಅವನಲ್ಲಿಗೆ ಹೋಗಿ ನಡೆದುದೆಲ್ಲವನ್ನು ವಿವರಿಸಿದರು. ತನ್ನ ನಿಂದಕನೋರ್ವನು ಬಂದಿರುವುದನ್ನು ಕಂಡು ಸಿದ್ದರಾಮನಿಗೆ ಅತೀವ ಕೋಪ ಬಂದಿತು. ಆಗ ಸಿದ್ದರಾಮನು ತನ್ನ ಕ್ರೋಧಾಗ್ನಿಯಿಂದಲೇ ಬಂದಿರುವ ಬೈರಾಗಿಯನ್ನು ಸುಟ್ಟು ಹಾಕುವೆನೆಂದು ಬಂದನು. ಆ ಸಿಟ್ಟು ಅವನಲ್ಲಿ ಕೊನೆಯವರೆಗೂ ಉಳಿಯಲಿಲ್ಲ. ವಾಗ್ವಾದದಲ್ಲಿಯೇ ಈತನು ಮಹಾಪುರುಷನು, ತನ್ನನ್ನು ಉದ್ಧರಿಸಲು ಬಂದ ಮಹಿಮನೀತನೆಂದು ಗುರುತಿಸಿ ಸಿದ್ದರಾಮನು, ಅಯ್ಯ, ನಿಮ್ಮ ಕಂಡು ಕಂಗಳು ನೋಡಲಮ್ಮದೆ ಬೆಚ್ಚಿ ಬೆದರಿದ ವಯ್ಯ, ನೀನು ಶತಕೋಟಿ ಸೂರ್ಯ ಪ್ರಕಾಶಕ್ಕ ತೀತನು, ನಿನ್ನ ಕಂಡ ಬಳಿಕ ಕರ್ಮ ಉಂಟೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಸಿದ್ದರಾಮನು ತುಟಿ ಅಲುಗಾಡಿಸದೆ ಪ್ರಭುದೇವರ ಪಾದಗಳ ಮೇಲೆ ಬಿದ್ದು ನೀನೇ ಗತಿ ಎಂದು ಕೇಳಿಕೊಂಡನು. ಆಗ ಅಲ್ಲಮ ಪ್ರಭುಗಳು, ಹೇ ಸಿದ್ದರಾಮ, ನೀನು ಪರಮಯೋಗಿ, ಶುದ್ಧ ಸಾತ್ವಿಕ ಯೋಗಿ, ಶಿವಾಮೃತ ಸೇವೆ ಸಂತುಷ್ಟ ಯೋಗಿ, ಪರಮಾನಂದ ಯೋಗಿ, ಸಕಲ ಕರಣ ಗುಣರಹಿತ ಯೋಗಿ, ಸರ್ವೇಂದ್ರಿಯ ಸುಖ ನಿರ್ಮಲ ಯೋಗಿ, ಸಂಸಾರವ ದಾವಾಲನ ಯೋಗಿ, ಮಾಯಾಹರ ಯೋಗಿ, ಮಾಯಾ ಮದ ದೂರ ಮಾಯಾ ಮದ ಮಥನ ಯೋಗಿ, ಸುಗುಣ ಯೋಗಿ, ಸನ್ನಿಧಾನ ಯೋಗಿ, ನಿರ್ಗುಣ ಯೋಗಿ, ನಿರಂಜನ ಯೋಗಿ, ಸಕಲ ನಿಖಲತ್ವ ಶಿರೋರತ್ನ ಯೋಗಿ, ಅಪ್ರತ್ಯರ ಚಾರಿತ್ರ್ಯ ಯೋಗಿ, ಅಸಾಧ್ಯ ಸಾಧಕ ಯೋಗಿ, ಅಭೇದ್ಯ ಭೇದಕ ಯೋಗಿ, ಸುಜ್ಞಾನ ಪ್ರಭಾಮಯ ಯೋಗಿ, ಮಹಾ ಜ್ಞಾನೈಕ್ಯ ಚೈತನ್ಯ ಯೋಗಿ, ಕಾಮಗುಣ ಧರ್ಮ ಕರ್ಮ ಸಂಸಾರ ಯೋಗಿ, ಬ್ರಹ್ಮಾಂಡ ಸಂದೋಹ ಸಂಭೂತ ಕಾರಣ ಯೋಗಿ, ನೀರವಯವ ನಿರ್ಲೇಪ ನಿಹಪಾಪ ಯೋಗಿ, ಇಹಲೋಕ ಪರಲೋಕ ಗತಿರಹಿತ ಯೋಗಿ ಎಂದು ನಾನಾ ವಿಧವಾಗಿ ಅವನನ್ನು ಹೊಗಳುತ್ತಾ ಬಿಗಿದಪ್ಪಿಕೊಂಡರು. ಆಗ ಸಿದ್ದರಾಮನು ಹೂವಿನ ಹಾಳ ಕಲ್ಲಯ್ಯನನ್ನು ಕರೆದು ತಾನು ಕಲ್ಯಾಣಕ್ಕೆ ಹೋಗಿ ಬರುವುದಾಗಿಯೂ ಆ ಪರ್ಯಂತರ ಇಲ್ಲಿಯದನ್ನೆಲ್ಲ ನೀನೇ ನೋಡಿಕೊಳ್ಳಬೇಕೆಂತಲೂ ಹೇಳಿ ಪ್ರಭುದೇವರೊಡನೆ ಕಲ್ಯಾಣಕ್ಕೆ ಹೊರಟರು. ಕಲ್ಯಾಣವನ್ನು ತಲುಪಿದ ನಂತರ ಪ್ರಭುದೇವರು ಬಸವಣ್ಣನವರ ಮಹಿಮೆಯನ್ನು ಕುರಿತು ಸಿದ್ದರಾಮರಿಗೆ ತಿಳಿಸಿ ಅವರಿಗೆ ಲಿಂಗ ದೀಕ್ಷೆಯನ್ನು ಮಾಡಿದರು. ಆಗ ಸಿದ್ದರಾಮರು, ಗುರುವಿನ ಕೈಯಲ್ಲಿ ನಾನು ಸತ್ತು ಹುಟ್ಟಿದ ಬಳಿಕ ಆನು ನೀನೆಂಬ ಸಂದಳಿದೆ ಎಂದು ಗುರುವಿಗೆ ವಂದಿಸಿದನು. ಪ್ರಭುದೇವರಿಗೆ ಅತೀವ ಆನಂದವಾಯಿತು. ಈ ರೀತಿಯಾಗಿ ಲಿಂಗ ದೀಕ್ಷೆಯನ್ನು ಪಡೆದ ನಂತರ ಸಿದ್ದರಾಮನು ನಿಜಕ್ಕೂ ಸಿದ್ದರಾಮನೇ ಆದನು. ಹರಳಯ್ಯ ಮದವಯ್ಯಗಳ ಪ್ರಕರಣದ ನಂತರ ಕಲ್ಯಾಣದಲ್ಲಿ ನಡೆದ ರಕ್ತ ಕ್ರಾಂತಿಯ ಪರಿಣಾಮವಾಗಿ ಆಗ ಶೂನ್ಯ ಸಿಂಹಾಸನವನ್ನು ಅಲಂಕರಿಸಿದ ಚನ್ನ ಬಸವಣ್ಣನು ಆ ಪೀಠವನ್ನು ಸಿದ್ದರಾಮನಿಗೆ ಒಪ್ಪಿಸಿ ಉಳಿವಿಗೆ ಹೋಗಿ ಲಿಂಗೈಕ್ಯನಾದನು. ನಂತರ ಕೆಲಕಾಲ ಗತಿಸಲು ಸಿದ್ದರಾಮನು ಸೊನ್ನಲಿಗೆ ತಟಾಕದಲ್ಲಿ ಬಯಲಾದರು. ಆತ್ಮೀಯ ಶರಣು ಬಂಧುಗಳೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಕುರಿತು ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.